RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ನೆಟ್ ಮತ್ತು ಸೆಟ್ನ ಪರೀಕ್ಷಾ ಪದ್ಧತಿಯಲ್ಲಿ ಬದಲಾವಣೆ ಆಗುತ್ತೆ. ಅದು ಎಲ್ಲೆಲ್ಲಿ ಬದಲಾವಣೆ ಆಗುತ್ತೋ, ಸಿಲೆಬಸ್ ಚೇಂಜ್ ಆಗುತ್ತೋ, ಎಕ್ಸಾಮ್ ಪ್ಯಾಟರ್ನ್ ಚೇಂಜ್ ಆಗುತ್ತೋ, ನೆಗೆಟಿವ್ ಮಾರ್ಕಿಂಗನ್ನು ಇಂಟ್ರೊಡ್ಯೂಸ್ ಮಾಡ್ತಾರೋ, ಪೇಪರ್ಸು ಅಥವಾ 6% ಕ್ರೈಟೀರಿಯಾದಲ್ಲಿ ಬದಲಾವಣೆ ಆಗುತ್ತೋ ಅನ್ನೋದನ್ನು ನಾನು ಇಲ್ಲಿ ತಮಗೆ ತಿಳಿಸ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರೋ ಹಾಗೆ ನೆಟ್ಗೆ ಸಂಬಂಧಪಟ್ಟಂತೆ ಚೇರ್ಮನ್ರು ನೆಟ್ ಪರೀಕ್ಷೆ 2024ರ ಪರೀಕ್ಷೆಯಲ್ಲಿ ಬದಲಾವಣೆಯನ್ನು ತರ್ತೀವಿ ಅಂತ ಹೇಳಿದರು. ಸಿಲೆಬಸ್ಸಲ್ಲಿ ಚೇಂಜಸ್ ಆಗುತ್ತೆ ಅಂತ ಹೇಳಿದರು. ಅದೆಲ್ಲ ತಮಗೆ ಯೂಟ್ಯೂಬಲ್ಲೋ ಪೇಪರಲ್ಲೋ ನೋಡಿದ್ರಿ. ಅಕಸ್ಮಾತಾಗಿ ನೆಟ್ಟಲ್ಲಿ ಏನಾದರೂ ಬದಲಾವಣೆ ತಂದಿದ್ದೇ ಆಗಿತ್ತು ಅಂತಂದರೆ ನೆಕ್ಸ್ಟ್ ಈ ವರ್ಷ 2024ರ ಒಂದು Ksetನ ಪರೀಕ್ಷೆಯಲ್ಲೂ ಸಹಿತ ಬದಲಾವಣೆ ಆಗುತ್ತೆ. ಯಾಕಂದರೆ ನೆಟ್ಟದ್ದೇ Ksetನವರು ಫಾಲೋ ಮಾಡ್ತಾ ಇರ್ತಾರೆ. ಹೀಗಾಗಿ ಅಲ್ಲಿಯೂ ಸಹಿತ ಬದಲಾವಣೆಯನ್ನು ತರ್ತಾರೆ. ಈ ಬದಲಾವಣೆ ತರೋಕ್ಕಿಂತ ಮುಂಚೆಯಲ್ಲಿ ಮೊದಲು ಹೇಗಿತ್ತು, ಈಗ ಹೇಗಾಯಿತು ಮತ್ತು ಅನ್ನೋದನ್ನು ನಾನು ಹೇಳ್ತಾ ಬರ್ತೀನಿ ಅಂತ. ಇಲ್ಲಿ 2017 ಏನಿದೆಯಲ್ಲ, 2017ಕ್ಕೆ ಪರೀಕ್ಷಾ ಪದ್ಧತಿಯನ್ನು ಬದಲಾವಣೆ ಮಾಡಿದರು. ಆವಾಗ ಚೇಂಜಸ್ಗಳು ಆಗಬೇಕು ಅಂತೇಳಿ. ಮೊದಲೇ ಆಗಿತ್ತು 6%, 50% ಕ್ರೈಟೀರಿಯಾ ಇತ್ತು. ಮತ್ತು ಪೇಪರ್ 1ಗೆ ಸಂಬಂಧಪಟ್ಟಂತೆ 50 ಮಾರ್ಕ್ಸ್ ಅಂದರೆ 60 ಕ್ವಶನ್ಸ್ ಇರ್ತಿದ್ದು, 50 ಕ್ವಶನ್ಸನ್ನು ಬರಿಬೇಕಾಗ್ತಿತ್ತು ಅಲ್ಲಿ. ನೆಕ್ಸ್ಟು ಪೇಪರ್ 2 ಮತ್ತು ಪೇಪರ್ 3 ಅಂತೇಳಿ ಎರಡು ಪೇಪರ್ಗಳು ಇರ್ತಿತ್ತು. ಪೇಪರ್ 3 ಮತ್ತು ಪೇಪರ್ 2 ಎರಡು ಪೇಪರ್ಗಳು ಇರ್ತಿತ್ತು. ಓಕೆ, ಇಷ್ಟು 2017ಕ್ಕಿಂತ ಮುಂಚಿನ ಪರೀಕ್ಷಾ ಸಿಸ್ಟಮ್ ಇತ್ತು. ನಂತರ ಏನು ಮಾಡ್ತಾರೆ, 2017ಕ್ಕೆ ಬದಲಾವಣೆ ತಂದು 6% ಕ್ರೈಟೀರಿಯಾ ಮಾಡ್ತಾರೆ. ಇಲ್ಲಿ ಪೇಪರ್ 1ಗೆ ಸಂಬಂಧಪಟ್ಟಂತೆ 50 ಪ್ರಶ್ನೆಗಳನ್ನು ಮಾತ್ರ ಫಿಕ್ಸ್ ಇಟ್ಟುಬಿಡ್ತಾರೆ. ಓಕೆ, ಈಗ ಮೊನ್ನೆ ಬರೆದಂಥದ್ದು. ಪ್ಲಸ್ ಇನ್ನೊಂದು ಪೇಪರ್ 2 ಅಂತ ಮಾಡಿಕೊಂಡು ಇವು ಎರಡೂ ಸೇರಿಕೊಂಡು ಒಂದು ಪೇಪರನ್ನು ಮಾಡ್ತಾರೆ. ಈ ರೀತಿಯಾಗಿ ಆದಂಥ ಬದಲಾವಣೆಯನ್ನು ಮತ್ತೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ 2024ಕ್ಕೆ ಮತ್ತೆ ಅವ್ರು ಏನು ಮಾಡ್ತಾ ಇದ್ದಾರೆ, ಬದಲಾವಣೆಯನ್ನು ತರ್ತಾ ಇದ್ದಾರೆ. ಯಾವ ರೀತಿಯಾಗಿ ಬದಲಾವಣೆ ತರ್ತಾ ಇದ್ದಾರೆ ಅಂತಂದರೆ ನಮಗೆ ನೋಡಬೇಕಾಗುತ್ತೆ. ಅದರಲ್ಲೂ ಸಹಿತ ಅವರು ತಮ್ಮ ಈ ಒಂದು ಇಂಟರ್ವ್ಯೂದಲ್ಲಿ ಹೇಳಿಬಿಡ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, UGC net K syllabus May ಭಿ ಹೋಗಾ ಬದಲಾವ್ ಬನೇಗಿ ಎಕ್ಸ್ಪರ್ಟ್ ಕಮಿಟಿ. ಅಂದರೆ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಮಾಡಿದ್ದಾರೆ. ಅವರು ಪರೀಕ್ಷಾ ಪದ್ಧತಿಯಲ್ಲಿ ಬದಲಾವಣೆ ತರಬೇಕಂತ ಇಲ್ಲಿ ಅದಕ್ಕೆ ಮೇ ಬಿಯನ್ನು ರೌಂಡ್ ಮಾಡಿದ್ದೇನೆ. ಅಂದರೆ ಸಿಲೆಬಸ್ನಲ್ಲಿಯೂ ಅಂತ ಕನ್ನಡದಲ್ಲಿ ಆಗುತ್ತೆ, ಸಿಲೆಬಸ್ನಲ್ಲಿಯೂ ಬದಲಾವಣೆಯನ್ನು ಮಾಡ್ತೀವಿ, ಸಿಲೆಬಸ್ನಲ್ಲಿಯೂ. ಓಕೆ, ಈ ಒಂದು ಶಬ್ದ ನೆನ್ಪಿಟ್ಕೊಳ್ಳಿ. ಅಂದರೆ ಈ ರೀತಿಯಾಗಿ ಒಟ್ಟಾರೆಯಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ, ಸಿಲೆಬಸ್ಸನ್ನು ಟೆಕ್ನಾಲಜಿಕಲ್ ಬೇಸ್ಡ್ ಪ್ರೆಸೆಂಟ್ ಈಗ ಯೂನಿಟ್ ನಂಬರ್ 1 ಇದೆ ಪೇಪರಲ್ಲಿ. ಆ ಪೇಪರ್ ಯೂನಿಟ್ ನಂಬರ್ 1ರಿಗೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂಥ ಶಿಕ್ಷಣದ ರೀತಿ ಯಾವ ರೀತಿಯಾಗಿ ನಾವು ಡಿವೈಸ್ಗಳನ್ನು ಬಳಸಬೇಕು, ಟೆಕ್ನಾಲಜಿಗಳನ್ನು ಬಳಸಬೇಕು ಅನ್ನೋದಕ್ಕೆ ಬಹಳಷ್ಟು ಏನೋ ತಾಂತ್ರಿಕತೆಗೆ ಫೋಕಸ್, ಪ್ರೆಸೆಂಟ್ ಇಂಡಿಯಾಗೆ ಫೋಕಸ್ ಮಾಡ್ತಿದ್ದಾರಂತೆ. ಹೀಗಾಗಿ ಕೆಲವೊಂದಿಷ್ಟು ಸೆಕ್ಷನ್ಗಳು ಉಳ್ಕೋತವೆ, ಕೆಲವೊಂದಿಷ್ಟು ಸೆಕ್ಷನ್ಗಳನ್ನು ಅವರು ತೆಗೆಯುವಂಥ ಚಾನ್ಸಸ್ ಇದೆ. ICTಗೆ ಸಂಬಂಧಪಟ್ಟಂತೆ ಏನಾದರೂ ಬ್ರಾಡ್ ಮೈಂಡೆಡ್ ಆಗಿ ಸಿಲೆಬಸ್ಸನ್ನು ಡೆವಲಪ್ ಮಾಡ್ಬೋದು. ಮತ್ತು ಇದಕ್ಕೆ ಸಂಬಂಧ ಇದನ್ನು ಹೊರತುಪಡಿಸಿ ಇಲ್ಲಿ ಏನಾದರೂ ಈ ಸಾರಿ ನೆಗೆಟಿವನ್ನು ಸಹಿತ ಆ್ಯಡ್ ಮಾಡುವಂಥ ಚಾನ್ಸ್ ಇದೆ. ಯಾಕಂತಂದರೆ ನೆಗೆಟಿವನ್ನು ಮಾಡಿಕೊಂಡು ಏನಾದರೂ ಪರ್ಸೆಂಟೇಜು ಹಿಂದಿನದಾಗೆ 50% ಸಹಿತ ಮಾಡುವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಪರೀಕ್ಷಾ ಪದ್ಧತಿಯಲ್ಲಿ ಮೊದಲು ಪೇಪರ್ 3 ಇರ್ತಿತ್ತು, ಈಗ ಪೇಪರ್ 2 ಮಾಡಿದ್ದಾರೆ. ಮೋಸ್ಟ್ಲಿ ಇದನ್ನೇನು ಬದಲಾವಣೆ ಮಾಡೋದಿಲ್ಲ ಅನಿಸುತ್ತೆ. ಆದರೆ ಪ್ರಶ್ನೆ ಸಂಖ್ಯೆಯಲ್ಲಿ ಬದಲಾವಣೆ ಮಾಡೋದು. ಪೇಪರ್ನಲ್ಲಿ 50 ಪ್ರಶ್ನೆಗಳಿದ್ದಿದ್ದು 100 ಪ್ರಶ್ನೆ ಮಾಡ್ಬೋದು. ಓಕೆ, ಪೇಪರ್ 2ದ ಪ್ರಶ್ನೆಗಳ ಸಂಖ್ಯೆಯನ್ನು ಸಹಿತ ಹೆಚ್ಚಿಸ್ಬೋದು. ನೆಕ್ಸ್ಟು ಸಿಲೆಬಸ್ ಅಂತೂ ಚೇಂಜ್ ಆಗುತ್ತೆ. ಇದರ ಕುರಿತಾಗಿ ಅವರು ಫೆಬ್ರವರಿ ಅಂತ್ಯದಲ್ಲಿ ಇದು ಒಂದು ಸೆಕ್ಷನನ್ನು ಬಿಡುಗಡೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದು ಬಿಡುಗಡೆ ಆದ ನಂತರನೇ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ 2024ರ Kset ಪರೀಕ್ಷೆ ಯಾರು ಫೇಲ್ ಆಗ್ತಿರೋ, ಅಂದರೆ ಯಾರು ಕ್ಲಿಯರ್ ಮಾಡ್ಕೊಳ್ಳೋಂಗಿಲ್ಲ, ಅವರು ಒಂದು ಹೊಸ ಸಿಸ್ಟಮಿಗೆ ಅಡ್ಜಸ್ಟ್ ಆಗಬೇಕಾಗುತ್ತೆ. Okay, thank you.